ಈ ಕನ್ನಡ ವ್ಯಾಕರಣವನ್ನು ಬಲ್ಲಂಥವರಿಗೆಲ್ಲರಿಗೂ ತಿಳಿದ ಹೆಸರು. ಈ ಕರ್ನಾಟಕ ಶಬ್ದಾನುಶಾಸನ ಹೇಳುವಂಥ ಒಂದು ಅಪೂರ್ವ ಗ್ರಂಥವನ್ನು ಬರೆದಂಥ ಭಟ್ಟಾಕಲಂಕರ ಸಮಾಧಿ ಎಲ್ಲಿದೆ ಅಂತಂದರೆ ಅಲ್ಲಿದೆ.
ಓ ಹೌದಾ?
ವಿಜಯನಗರ ಶೈಲಿಯ ಮಂಟಪ ಆಕಾರದಲ್ಲಿ ಅವರ ಸಮಾಧಿಯನ್ನು ರಚನೆ ಮಾಡಲಾಗಿದೆ. ಬನ್ನಿ ನೋಡೋಣ. ಇದು ತುಂಬ ರೇರ್ ಪ್ಲೇಸ್. ಇದು ಇಪ್ಪತ್ತೆರಡು ಜೈನ ಯತಿಗಳ ಸಮಾಧಿ ಸಿಗುವಂಥ ಅಪರೂಪದ ಸ್ಥಳ ಇದು. ಸ್ವಾದಿ ಜೈನ ಮಠ ಅಂತ ಕರಿತೇವೆ. ಅಕಲಂಕ ಪೀಠ ತುಂಬ ಪ್ರಾಚೀನವಾದಂತಹ ಪೀಠ. ಎಂಟನೇ ಶತಮಾನದಲ್ಲೇ ಜಿನವಲ್ಲಭನಿಂದ ಇಲ್ಲಿ ಬಸದಿ ಸ್ಥಾಪಿಸಲ್ಪಡ್ತು ಹೇಳುವಂಥ ಒಂದು ಶಾಸನಾಧಾರ ಕೂಡ ಇದೆ. ಹೀಗಾಗಿ ಸುಮಾರು ಸಾವಿರದ ಎರಡು ನೂರು ವರ್ಷಗಳ ಸುದೀರ್ಘ ಜೈನ ಪರಂಪರೆಯ ಪ್ರದೇಶ ಸ್ವಾದಿ ಕೂಡ ಹೌದು. ಅದೊಂದು ವಸ್ತುನಿಷ್ಠವಾಗಿ ನೋಡಬೇಕು ಬಿಟ್ಟರೆ ವ್ಯಕ್ತಿನಿಷ್ಠವಾಗಿ, ಧರ್ಮನಿಷ್ಠವಾಗಿ, ಜಾತಿನಿಷ್ಠವಾಗಿ ನೋಡೋದಲ್ಲ. ಅವ್ರು ಯಾವುದೇ ಜಾತಿ ಆಗಿರಲಿ ಅವರ ಸಂಗತಿಯನ್ನು ಯಥಾವತ್ತು ಹೇಳಬೇಕು. ನೋಡಿ, ನೀವು ಶಾಲ್ಮಲಾ ನದಿಯ ದಂಡೆಯ ಮೇಲೆ ಹೋಗಿ ನೋಡಿದ್ರೆ ಆಧ್ಯಾತ್ಮಿಕ ಸಂಕೇತಗಳೆಲ್ಲ ಕೆತ್ತನೆಯ ರೂಪದಲ್ಲಿ ಸಿಗತ್ತೆ ನಮಗೆ.
ಕನ್ನಡಿಗರೇ, ಸೋಂದಾನಾಡಲ್ಲಿ ಮತ್ತೊಂದು ಐತಿಹಾಸಿಕ ಸ್ಥಳಕ್ಕೆ ಬಂದಿದ್ವಿ. ಆ ಸ್ಥಳದ ವಿಶೇಷತೆ ಏನು? ಇಡೀ ಕರ್ನಾಟಕದಲ್ಲಿ ಈ ಸ್ಥಳಕ್ಕೆ ತನ್ನದೇ ಆದಂಥ ವೈಶಿಷ್ಟ್ಯತೆ ಇದೆ. ಆ, ಇಡೀ ತೀರ್ಥಂಕರರ ತೀರ್ಥಂಕರರ ಯತಿಗಳ ಹಾ ಜೈನ ನಿಷಧಿ.
ಹ್ಮ್ ತೀರ್ಥಂಕರ ಯತಿಗಳ ಜೈನ ನಿಷಧಿ.
ಸರ್ ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಹೇಳ್ತಾರೆ. ಸರ್, ಈ ಸ್ಥಳದ ಇತಿಹಾಸ ಏನು? ನಮ್ಮಿಂದೆ ಕಾಣಿಸ್ತಾ ಇದೆ ಅದೆಲ್ಲ ಏನು? ಯಾವ ಕುರುಹುಗಳು?
ಇದು ಸೋದೆಯ ನಿಷಧಿ, ಜೈನ ನಿಷಧಿ ಅಂತ ಕರೀತಾರೆ. ಇದು ತುಂಬ ರೇರ್ ಪ್ಲೇಸ್. ಇದು ಸ್ವಾದಿ ಒಂದು ಜೈನ ಪ್ರದೇಶವೂ ಆಗಿತ್ತು ಒಂದು ಕಾಲಾವಧಿಯಲ್ಲಿ. ಜೈನರು ತುಂಬ ವಾಸ ಮಾಡ್ತಾ ಇದ್ದಂಥ ಸ್ಥಳವೂ ಆಗಿತ್ತು. ದಾಖಲೆಗಳ ಪ್ರಕಾರ ಆರು ಸಾವಿರ ಜೈನರು ಒಂದು ಟೈಮಲ್ಲಿ ಇಲ್ಲಿ ಇದ್ದರು ಹೇಳುವಂಥ ದಾಖಲೆಗಳು ನಮಗೆ ಸಿಗತ್ತೆ. ಸೊ ಇಡೀ ದಕ್ಷಿಣ ಭಾರತದಲ್ಲಿ ಈ ಪ್ರದೇಶಕ್ಕೊಂದು ಪ್ರಾಮುಖ್ಯತೆ ಇದೆ. ಸುಮಾರು ಇಪ್ಪತ್ತೆರಡು, if I am not wrong, ಇಪ್ಪತ್ತೆರಡು ಜೈನ ಯತಿಗಳ ಸಮಾಧಿ ಸಿಗುವಂಥ ಅಪರೂಪದ ಸ್ಥಳ ಇದು. ಶ್ರವಣ ಬೆಳಗೊಳದಲ್ಲಿದೆ, ಒಂದೇ ಸ್ಥಳದಲ್ಲಿ ಅನೇಕ ಯತಿಗಳ ಸಮಾಧಿ ಇದೆ, ಹುಂಚದಲ್ಲೂ ಇದೆ. ಹಾಗೆ ಸೋದೆಯಲ್ಲಿ ಇಷ್ಟು ಸಂಖ್ಯೆಯಲ್ಲಿ ಸಿಗತ್ತೆ. ದಕ್ಷಿಣ ಭಾರತದ ತುಂಬ ಮಹತ್ವದ ಒಂದು ಸ್ಮಾರಕ ಇದು, ಐತಿಹಾಸಿಕ ಪ್ರದೇಶ. ಇಲ್ಲಿ ಸೋದೆಯ ಸ್ವಾದಿ ಜೈನ ಮಠ ಅಂತ ಕರಿತೇವೆ. ಅಕಲಂಕ ಪೀಠ ತುಂಬ ಪ್ರಾಚೀನವಾದಂತಹ ಪೀಠ. ಎಂಟನೇ ಶತಮಾನದಲ್ಲೇ ಜಿನವಲ್ಲಭನಿಂದ ಇಲ್ಲಿ ಬಸದಿ ಸ್ಥಾಪಿಸಲ್ಪಡ್ತು ಹೇಳುವಂಥ ಒಂದು ಶಾಸನಾಧಾರ ಕೂಡ ಇದೆ. ಹೀಗಾಗಿ ಸುಮಾರು ಸಾವಿರದ ಎರಡು ನೂರು ವರ್ಷಗಳ ಸುದೀರ್ಘ ಜೈನ ಪರಂಪರೆಯ ಪ್ರದೇಶ ಸ್ವಾದಿ ಕೂಡ ಹೌದು. ಹೀಗಾಗಿ ಸ್ವಾದಿಯಲ್ಲಿ ಇಷ್ಟು ಜೈನ ಯತಿಗಳ ಒಂದು ನಿಷಧಿ ಸ್ಥಾನವನ್ನು ನಾವು ಕಾಣ್ತೇವೆ, ಅಂದರೆ ಸಮಾಧಿ ಸ್ಥಾನವನ್ನು. ಇಲ್ಲಿ ಆ ಜೈನ ಮಠದಲ್ಲಿ ಯಾರ್ಯಾರು ಪೀಠಾಧಿಪತಿಗಳಾಗಿದ್ರಲ್ಲ ಅವರ ಎಲ್ಲ ಸಮಾಧಿಗಳು ಇಲ್ಲಿ ನಮಗೆ ಕಾಣಸಿಗುತ್ತೆ. ಆಲ್ಮೋಸ್ಟ್ ಎಲ್ಲರದ್ದು ಅಲ್ಲ, ಅಲ್ಲಿ ತುಂಬ ಯತಿಗಳಾಗಿ ಹೋಗಿದ್ದಾರೆ. ಅದರಲ್ಲಿ ಒಂದು ಇಪ್ಪತ್ತೆರಡು ಯತಿಗಳ ಸಮಾಧಿ ಇಲ್ಲಿ ನಮಗೆ ಸಿಗತ್ತೆ. ಅದರಲ್ಲಿ ತುಂಬ ವಿಶೇಷವಾದಂಥ ಒಂದು ಸಂಗತಿಯನ್ನು ಹೇಳ್ತೇನೆ, ಅಲ್ಲಿ ಹೋಗೋಣ ಈಗ. ಅಲ್ಲಿ ನಿಮಗೆ ನಿಮಗೆಲ್ಲರಿಗೂ, ಅದರಲ್ಲೂ ವಿಶೇಷವಾಗಿ ಈ ಕನ್ನಡ ವ್ಯಾಕರಣವನ್ನು ಬಲ್ಲಂಥವರಿಗೆಲ್ಲರಿಗೂ ತಿಳಿದ ಹೆಸರು ಕರ್ನಾಟಕ ಶಬ್ದಾನುಶಾಸನ ಗ್ರಂಥ. ಈ ಕರ್ನಾಟಕ ಶಬ್ದಾನುಶಾಸನ ಹೇಳುವಂಥ ಒಂದು ಅಪೂರ್ವ ಗ್ರಂಥವನ್ನು ಬರೆದಂತಹ ಭಟ್ಟಾಕಲಂಕರ ಸಮಾಧಿ ಎಲ್ಲಿದೆ ಅಂತಂದರೆ ಅಲ್ಲಿದೆ.
ಓ ಹೌದಾ?
ಸ್ವಾದಿಯಲ್ಲಿ ಆ ಭಟ್ಟಾಕಲಂಕರ ಸಮಾಧಿ ಇದೆ. ಹೀಗಾಗಿ ಇದಕ್ಕೊಂದು ಇಲ್ಲಿಗೆ ಹಾ ಇಲ್ಲಿ ಅವರು ಸ್ವಾದಿಯ ಜೈನ ಮಠದಲ್ಲೂ ಕೂಡ ಕೆಲವು ವರ್ಷಗಳ ಕಾಲ ವಾಸಿಸಿದ್ರು.
ಅವ್ರ ಸಮಾಧಿ ಇಲ್ಲಿಗೆ ಹೇಗೆ ಬಂತು? ಅವ್ರು ಮೂಲತಃ ಎಲ್ಲಿ ಅವರು?
ಇಲ್ಲೂ ಕೂಡ ಅವರು ಅವರ ಒಂದು ಪೀಠಾಧಿಪತಿತ್ವ ಇತ್ತು, ಇಲ್ಲೂ ಕೂಡ ಅವರ ಒಂದು ಧಾರ್ಮಿಕ ಮಾರ್ಗದರ್ಶನ ಇತ್ತು. ಹೀಗಾಗಿ ಬಿಳಗಿಯಲ್ಲೂ ಇತ್ತು. ಭಟ್ಕಳಕ್ಕೂ ಕೂಡ ಸಂಬಂಧಪಟ್ಟಂಥವ್ರು ಅವರು. ಈ ಉತ್ತರ ಕನ್ನಡಕ್ಕೆ ತುಂಬ ಸಂಬಂಧಪಟ್ಟಂಥ ಒಂದು ಅಪೂರ್ವ ವ್ಯಕ್ತಿತ್ವ ಭಟ್ಟಾಕಲಂಕರು. ಹೀಗಾಗಿ ಅವರು ಇಲ್ಲಿ ಅನೇಕ ವರ್ಷಗಳ ಕಾಲ ಇಲ್ಲಿದ್ದದ್ದರಿಂದ, ಅವರ ಅವರ ಕೊನೆಯ ಕಾಲವೂ ಕೂಡ ಇಲ್ಲೇ ಘಟಿಸಿದ್ದರಿಂದ ಅವರ ಸಮಾಧಿಯನ್ನು ನಾವು ಇಲ್ಲಿ ನೋಡಲಿಕ್ಕೆ ಸಾಧ್ಯ ಇದೆ. ಕರ್ನಾಟಕ ಶಬ್ದಾನುಶಾಸನ ಬ ಬರೆದಂತಹ ಭಟ್ಟಾಕಲಂಕರ ಸಮಾಧಿಯನ್ನು ಕೂಡ ನಾವು ನೋಡ್ತೇವೆ. ವಿಜಯನಗರ ಶೈಲಿಯ ಮಂಟಪ ಆಕಾರದಲ್ಲಿ ಅವರ ಸಮಾಧಿಯನ್ನು ರಚನೆ ಮಾಡಲಾಗಿದೆ. ಬನ್ನಿ ನೋಡೋಣ.
ಸರ್, ಇಲ್ಲಿ ಬೇರೆ ಬೇರೆ ಮಾದರಿಯ ಸಮಾಧಿಗಳನ್ನ ನೋಡ್ತೀವಲ್ಲ ಸರ್, ಅವೆರಡು ಬೇರೆ ರೀತಿ ಇದೆ, ಇನ್ನು ಬೇರೆದೆಲ್ಲ ಬೇರೆ ರೀತಿ ಇದೆಯಲ್ಲ.
ನಿಜ, ಅವು ಆರಂಭದ ಒಂದು ಒಂದು ಸಮಾಧಿಗಳು ಮತ್ತು ಅತ್ಯಂತ ಪ್ರಮುಖವಾದಂತಹ ಸಮಾಧಿ ಅದಾದ್ದರಿಂದ ಅದಕ್ಕೊಂದು ವಿಶೇಷವಾದಂಥ ಅಲಂಕರಣಿಕೆ ಪ್ರಾಪ್ತಿಯಾಗಿದೆ. ಇವೆಲ್ಲ ನಂತರದ ಕಾಲಘಟ್ಟದ್ದು.
ಹ್ಮ್ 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 ಓಕೆ, ನಾವು ಇವಾಗ ನೋಡ್ಕೊಂಬರ್ಬೇಕು ಅಂದ್ರೆ ಇಲ್ಲಿಂದ ಹೋಗೋದಾ ಆ ಕಡೆಯಿಂದ ಬರೋದಾ?
ಹ್ಞೂ ಅಲ್ಲಿಂದ ಅಲ್ಲಿಂದ ಬರೋಣ ಅಲ್ಲಿಂದ ಬರೋಣ.
ಓ, ಹಿಂದೆ ಒಂದಿದೆ.
ಹಾಂ, ಅಲ್ಲೂ ಒಂದಿದೆ.
ಕರ್ನಾಟಕ ಶಬ್ದಾನುಶಾಸನ ಬರೆದಿದ್ದವರು ಬೇರೆ ಬೇರೆ ಪ್ರಾಂತ್ಯದ ಅರಸರ ಜೊತೆ ಅವರು ಆಸ್ಥಾನದಲ್ಲಿ ಇದ್ರ?
ಹ್ಞೂ ಹಾಂ, ಇದ್ರು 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 ಬಿಳಗಿ, ಇಲ್ಲೇ ನಮ್ಮ ಸಮೀಪದಲ್ಲಿ ಒಂದು ಬಿಳಗಿ ಸಂಸ್ಥಾನ ಅಂತ ಒಂದಿದೆ. ಅದು ಕೂಡ ಒಂದು
ರಾಣಿ ಚೆನ್ನಭೈರಾದೇವಿ ಕತೆಗೆ.
ಅಲ್ಲ ಅಲ್ಲ ಅದು ಬೇರೆ. ರಾಣಿ ಚೆನ್ನಭೈರಾದೇವಿದು ಗೇರುಸೊಪ್ಪೆ, ಅದು ಬೇರೆ. ಗೇರುಸೊಪ್ಪೆ ಮತ್ತು ಸೋದೆಯ ಮಧ್ಯಭಾಗದಲ್ಲಿ ಒಂದು ಮನೆತನ ಬರ್ತಾ ಇತ್ತು, ಅದು ಬಿಳಗಿ ಮನೆತನ ಅಂತ. ಅದಕ್ಕೆ ಶ್ವೇತಪುರ ಅಂತ ಕರಿತಾ ಇದ್ರು. ಅದೇ ಬಿಳಗಿಯಾಗಿ ಪರಿಷ್ಕೃತ ಆಗಿದೆ, ಮಾರ್ಪಾಟಾಗಿದೆ. ಅಲ್ಲೂ ಕೂಡ ಹದಿನೆಂಟು ಅರಸರುಗಳು ಆಳ್ವಿಕೆ ಮಾಡಿದ್ದು. ತುಂಬ ಒಳ್ಳೆಯ ಇಮ್ಮಡಿ ಘಂಟೇಂದ್ರನಂತ ಒಬ್ಬ ಪ್ರಸಿದ್ಧ ರಾಜ ಎಲ್ಲ ಆಳ್ವಿಕೆ ಮಾಡಿದಂಥ ಸಂಸ್ಥಾನ ಅದು. ಆ ಸಂಸ್ಥಾನಕ್ಕೂ ಮಾರ್ಗದರ್ಶಕರಾಗಿದ್ರು ಇವರು. ಅದು ಕೂಡ ಒಂದು ಜೈನ ಮನೆತನ ಆಗಿತ್ತು ಆ ಸಾಮ್ರಾಜ್ಯ ಕೂಡ.
ಓಕೆ,
ನೋಡಿ, ಇಲ್ಲಿ ನಮಗೆ ಕಾಣಸಿಗತ್ತೆ ಭಟ್ಟಾಕಲಂಕರ ನಿಷಧಿ. ಹದಿನಾರನೇ ಶತಮಾನದ ಹದಿನಾರು ನೂರ ನಾಲ್ಕು ಕ್ರಿಸ್ತ ಶಕ ಹದಿನಾರು ನೂರ ನಾಲ್ಕರಲ್ಲಿ ನಮಗೆ ಇಂಥದ್ದೊಂದು ಸ್ಮಾರಕದ ಒಂದು ನಿರ್ಮಾಣ ಆಗಿದ್ದಂಥ ಉಲ್ಲೇಖ ಸಿಗತ್ತೆ, ಬರೆದಿಟ್ಟಿದ್ದಾರೆ. ಅಲ್ಲಿ ಶಾಸನ ಕೂಡ ಇದೆ.
ಇದಕ್ಕೆಲ್ಲ ನಾವು ಹಾ ಬ
ಆ ಶಾಸನವನ್ನೇ ಇಲ್ಲಿ ಮತ್ತೆ ಕನ್ನಡ ಅನುವಾದ ಮಾಡಿ ಇಲ್ಲಿ ಹಾಕಲಾಗಿದೆ.
ಆಚಾರ್ಯ ಶ್ರೀ Bhattakalanka Deva ಕಾಲಮಾನ ಕ್ರಿಸ್ತ ಶಕ ಹದಿನಾರನೇ ಶತಮಾನ, ಸಮಾಧಿ ಸಾವಿರದ ಆರುನೂರ ನಾಲ್ಕು.
ಹಾಂ, ಆಚಾರ್ಯ ಭಟ್ಟಾಂಕ ಭಟ್ಟಾಕಲ್, ಹೌದು. ಹ್ಞೂ ವಿಜಯನಗರ ಶೈಲಿಯಲ್ಲಿದೆ ನೋಡಿ.
ಓಕೆ, ಅಂದರೆ ಇಲ್ಲಿ ಜೈನ ಧರ್ಮದಲ್ಲಿ ಇದಕ್ಕೆ ನಿಷಧಿ ಅಂತ ಹೇಳೋದ, ನಿಷಧಿ ಕಲ್ಲುಗಳು ಅಂತಲ್ಲ?
ನಿಷಧಿ ಅಂತ, ನಿಷಧಿ ನಿಷಧಿ ಅಂದರೆ ಸಮಾಧಿ, ಸಮಾಧಿ.
ಹಾಂ, ಓಕೆ.
ಹೀಗೆ ಇಲ್ಲಿ ಎಲ್ಲ ಸಮಾಧಿಗಳಿಗೂ ಆ ಪೀಠಾಧಿಪತಿಗಳ ಹೆಸರನ್ನು ಬರೆಸಿಡಲಾಗಿದೆ. ತುಂಬ ವ್ಯವಸ್ಥಿತವಾಗಿ ಇದರ ಈಗ ಏನು ನೋಡ್ಕೋತಾ ಇದ್ದಾರೆ, ಮೇಂಟೈನ್ ಮಾಡಿದ್ದಾರೆ ಈಗ.
ಮೇಂಟೈನ್ ಮಾಡಿದ್ದಾರೆ. ಓ, ಪಾದುಕೆಗಳನ್ನ ಬರೆದಿದ್ದಾರೆ.
ಹಾಂ, ಅಲ್ಲಿ ನೋಡಿ, ಇದು ನೋಡಿ, ಸ್ವಸ್ತಿ ಶ್ರೀ ಭಟ್ಟಾಕಲಂಕ ಭಟ್ಟಾರಕ ಸ್ವಾಮೀಜಿ, ಶ್ರೀ ಪದ್ಮಸಾಗರ ಸ್ವಾಮೀಜಿ, ಇವೆಲ್ಲ ನಂತರದ್ದು ಇದು.
ಇದ್ರ ಮೇಲೆ ಪಾದುಕೆ, ಅಲ್ಲಿ ಕೆಳಗಡೆನೆ ಸಹ. ಹ್ಞೂ, ಇತ್ತೀಚಿಂದು ಸಾವಿರದ ಒಂಬೈನೂರ ಎಪ್ಪತ್ತೈದು.
ಹಾಂ, ನಂತರ ಇವೆಲ್ಲ ನಂತರದ್ದು. ಈಗ ನಾವು ಹಾಗೆ ಹೋಗ್ಬೇಕು ಆ್ಯಕ್ಚುಲಿ ಅಲ್ಲಿಂದ.
ಹಾಂ,
ಇದನ್ನ ಇದು ಕೊನೆಯದು ಬಂತು. ಇದು ನೋಡಿ, ನೈನ್ಟೀನ್ ಸೆವೆಂಟಿ ಫೋರ್ ಇದು.
ಓಕೆ ಸರ್, ಅದನ್ನು ನೋಡ್ ಸರ್ ಅದನ್ನು ನೋಡ್ಕೊಂಬರೋಣ.
ಹಾಂ ಹಾಂ ಬನ್ನಿ.
ಅಲ್ಲಿದೆಯಲ್ಲ ಅದು ಬೇರೆ ರೀತಿಯಾಗಿದೆ.
ಹಾಂ, ಅಲ್ಲ, ಅದೊಂದು ಗುಡಿ, ಅದು ಗುಡಿ ಗುಡಿ ಅದು ಆ ನಂತರದ ನಿರ್ಮಾಣದ್ದು.
ಗುಡಿನಾ ಅದು? ಹ್ಞೂ ಹ್ಞೂ
ಅದು ಏನೋ ಮೂಲ ಸ್ಮಾರಕ ಏನು ನಮ್ಗೆ ಕಾಣಲ್ಲ, ಅದು ಅನಂತರದ ನಿಮ್ಮ ನಿರ್ಮಾಣ ಅದು.
ಹ್ಞೂ ಓಕೆ,
ನಾವೀಗ ಅಲ್ಲಿ ಹೋಗೋಣ. ಈಗ ಅಕಲಂಕರು ಮತ್ತು ನಿಷ್ಕಳಂಕರು ಹೇಳುವಂಥ ಒಂದು ಕತೆ ಬರುತ್ತೆ ಅದು.
ಏನದು ಕತೆ ಸರ್?
ಅಂಥ ಒಂದು ಅಕಲಂಕರಿಂದ, ಅಂದರೆ ಒಂದು ಕಾಲದಲ್ಲಿ ಒಂದು ಆ ಉತ್ತರದಿಂದ ಬಂದಂತಹ ಅಕಲಂಕ ನಿಷ್ಕಲಂಕರು ಇಲ್ಲಿ ಬಂದು ಅವರ ಧರ್ಮ ಪ್ರಚಾರ ಅಥವಾ ಧರ್ಮ ಸ್ಥಾಪನೆಯನ್ನು ಇಲ್ಲಿ ಮಾಡಿದ್ರು ಈ ಪ್ರದೇಶಕ್ಕೆ. ಅವರಿಂದಲೇ ಈ ಮಠ ಇಲ್ಲಿ ಸ್ಥಾಪನೆ ಆಯ್ತು. ಹೀಗಾಗಿ ಅಕಲಂಕ ಪೀಠ ಹೇಳುವಂಥ ಒಂದು ಹೆಸರು ಬಂತು ಅಂತ ಇದೆ. ಇದೆಲ್ಲ ನೋಡಿ, ಭಟ್ಟಾಕಲಂಕ ಭಟ್ಟಾರಕ ಸ್ವಾಮೀಜಿ. ಹಾಂ
ಓ, ಬೇರೆ ರೀತಿ ಇದೆ ಇದು.
ಹೌದು, ಇವೆಲ್ಲ ಸ್ವಲ್ಪ ವಿಭಿನ್ನವಾಗಿದೆ.
ಓಕೆ, ಪಾದುಕೆಗಳು ಬೇರೆ ರೀತಿ ಇದೆ.
ಹಾಂ
ಅಲ್ಲಿ ಇಸ್ವಿಗಳನ್ನ ಬರ್ದಿಲ್ಲ ಇಲ್ಲಿ.
ಹಾಂ ಇಲ್ಲಿ ಇಸ್ರಿ ಇಸ್ವಿ ಬರಲಿಲ್ಲ. ಆ ನಂತರದ ಕೊನೆಯ ಸಂದರ್ಭದಕ್ಕೆಲ್ಲ ಇಸ್ವಿಗಳು ನಿಖರವಾಗಿ ಸಿಗತ್ತೆ.
ಹ್ಞೂ ಹ್ಞೂ ಸರ್, ಇವಾಗ ಬೇರೆ ಒಂದು ಧರ್ಮದಲ್ಲಿ ತಗೊಂಡಾಗ ರಾಜಗುರುಗಳನ್ನ ನೋ ನೋಡ್ತೀವಿ ಯಾವುದೇ ಒಂದು ಸಂಸ್ಥಾನದಲ್ಲಿ.
ಹ್ಮ್ ಹ್ಮ್
ಇಲ್ಲೂ ಕೂಡ ರಾಜಗುರುಗಳು ಇವ್ರ ಮಾತುಗಳನ್ನ ಕೇಳ್ತಾ ಇದ್ರೆ ಹೇಗೆ ಏನು?
ಕ ಅಲ್ಲಿ ಇಲ್ಲಿ ಸೋದೆ ಸಂಸ್ಥಾನ ಹೇಗಿತ್ತು ಅಂದರೆ, ಇಲ್ಲಿ ಆ ಧರ್ಮ ಜಾತಿಗೆ ಅಷ್ಟು ವಿಶೇಷವಾದ ಪ್ರಾಮುಖ್ಯತೆ ಆ ಥರ ಏನು ಕೊಡ್ತಾ ಇರಲಿಲ್ಲ. ಸಮಾನ ಶೀಲ ಧೋರಣೆ ಇತ್ತು. ಸರ್ವಧರ್ಮ ಸಹಿಷ್ಣುತೆ ಈ ಕಾಲಕ್ಕೆ ತುಂಬ ಅಗತ್ಯವಾದಂಥದ್ದು. ನಾವು ಎಲ್ಲವನ್ನೂ ಧರ್ಮ ಜಾತಿ ಮುಖ್ಯ ಮುಖದಲ್ಲೇ ನೋಡುವ ಅವಶ್ಯಕತೆ ಇಲ್ಲ. ಇತಿಹಾಸವನ್ನು ನಾವು ಇತಿಹಾಸವನ್ನಾಗಿಯೇ ನೋಡಬೇಕು ಭಾಳ ಮುಖ್ಯವಾಗಿ. ಅದು ನಮಗೆ ಸಮಾಜಕ್ಕೆ ತುಂಬ ಅಗತ್ಯವಿರುವಂಥ ಒಂದು ಸಂಗತಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಸ್. ಎಲ್ಲದನ್ನೂ ರಾಜನನ್ನು ಜಾತಿಯಿಂದ ನೋಡುವುದು ಅಥವಾ ಸಂಸ್ಥಾನವನ್ನು ಜಾತಿಯಿಂದ, ಅದರ ಅವಶ್ಯಕತೆ ಇಲ್ಲ. ಯಾವುದೇ ಜಾತಿಯಾಗಲಿ ನಾವು ಅದನ್ನು ಇತಿಹಾಸದಿಂದ ನೋಡಬೇಕು. ಅದೊಂದು ವಸ್ತುನಿಷ್ಠವಾಗಿ ನೋಡಬೇಕು ಬಿಟ್ಟರೆ ವ್ಯಕ್ತಿನಿಷ್ಠವಾಗಿ, ಧರ್ಮನಿಷ್ಠವಾಗಿ, ಜಾತಿನಿಷ್ಠವಾಗಿ ನೋಡೋದಲ್ಲ. ಅವ್ರು ಯಾವುದೇ ಜಾತಿ ಆಗಿರಲಿ ಅವರ ಸಂಗತಿಯನ್ನು ಯಥಾವತ್ತು ಹೇಳಬೇಕು. ನೋಡಿ, ಸೋದೆ ಅರಸರ ಬಗ್ಗೆ ಹೇಳ್ತಾರೆ. ಸೋದೆ ಅರಸರು ಯಾವ ಧರ್ಮ ಜಾತಿಗೆ ಹಾಗೆಲ್ಲ ಏನು ಇರಲಿಲ್ಲ, ಸರ್ವಧರ್ಮ ಸಹಿಷ್ಣುತೆ ಇತ್ತು ಅಲ್ಲಿ. ಹೀಗಾಗಿ ಆ ಸಂದರ್ಭದಲ್ಲಿ ಶಂಕರ ಪೀಠ ಇತ್ತು ಸೋದೆಯಲ್ಲಿ, ಇಂದಿಗೂ ಕೂಡ ಇದೆ ಸೋಂದ ಸ್ವರ್ಣವಲ್ಲಿ ಮಹಾಸಂಸ್ಥಾನ. ಅದೊಂದು ಅದ್ವೈತ ಸಿದ್ಧಾಂತದ ಶಂಕರ ಪೀಠ, ಅದು ತುಂಬ ಪ್ರಾಚೀನವಾದಂಥದ್ದು. ಆ ಶಂಕರ ಪೀಠವನ್ನು ತುಂಬ ಅಷ್ಟೇ ಎತ್ತರದಿಂದ ನೋಡ್ತಾ ಇದ್ರು.
ಮಾಧ್ವ ಪರಂಪರೆ ವಾದಿರಾಜ ಮಠ ಅಂತ ಇದೆ, ಸೋದೆ ವಾದಿರಾಜ ಮಠ, ಅವರನ್ನೂ ಈ ರಾಜ ಗುರುಗಳಾಗಿಯೇ ನೋಡ್ತಾ ಇದ್ರು. ಹಾಗೆಯೇ ಜೈನ ಮಠದ ಯತಿಗಳನ್ನು ರಾಜಗುರುಗಳನ್ನಾಗಿಯೇ ನೋಡ್ತಾ ಇದ್ರು.
ಒಂದೇ ಕಡೆ ಇಷ್ಟೊಂದು ಮಠಗಳಿದ್ಯಾ?
ಇವೆಲ್ಲದು ನಾನು ನಾನು ತರ್ಕದಿಂದ ಹೇಳ್ತಾ ಇರುವಂಥದ್ದಲ್ಲ. ಈಗ ನಾನು ಏನೇನು ಹೇಳ್ತಾ ಇದ್ದೇನೋ ಇದೆಲ್ಲ ಶಾಸನದಲ್ಲಿರುವಂಥದ್ದು ಹೇಳ್ತಾ ಇದ್ದೇನೆ ನಾನು. ಎಲ್ಲ ಧರ್ಮವನ್ನು ಧರ್ಮಗುರುಗಳಾಗೇ ಸ್ವೀಕಾರ ಮಾಡಿದ್ವಿ. ಇದು ವಿಶೇಷ, ಇದು ಒಂದು ಮಾರ್ಗದರ್ಶಿತ್ವ ನಮಗೆ, ಈ ಸಮಾಜಕ್ಕೊಂದು ಪಾಠ ಇದು. ಎಲ್ಲ ಧರ್ಮ ನೋಡಿ, ಜೈನರು ಇರ್ಬೋದು, ದ್ವೈತ ಅದ್ವೈತ ಸಿದ್ಧಾಂತದ ಧರ್ಮದ ಜಾತಿಯ ಭೇದ ಇಲ್ಲದೆ ಸಮಾನವಾದ ಗೌರವವನ್ನು ಕೊಡ್ತಾ ಇದ್ದವರು ಸೋದೆ ಅರಸರಾಗಿದ್ದರು.
ಓ, ಹಾಗಾಗಿ ಒಂದೇ ಕಡೆ ನಾವು ಸೋಂದೆದಲ್ಲಿ ಮೂರ್ನಾಲ್ಕು ಮಠಗಳನ್ನ ನೋಡ್ತೀವಿ.
ನೋಡಿ ಸೋನ್ ಹೌದು, ಸೋದೆಯ ವಿಶೇಷತೆ ಅದು. ಇದೊಂದು ಧರ್ಮ ಸಹಿಷ್ಣುತೆಯ ಕೇಂದ್ರ ಸ್ಥಾನ ಇದು ನನ್ನ ಪ್ರಕಾರ. ಅಷ್ಟು ಇಲ್ಲಿ ವೀರಶೈವ ಪರಂಪರೆನೂ ಇದೆ. ವೀರಶೈವ ಗುರುಗಳನ್ನು ಅವರು ರಾಜಗುರುಗಳನ್ನಾಗಿ ಇಟ್ಕೊಂಡಿದ್ರು, ಹಾಗೆ ಜೈನ ಗುರುಗಳನ್ನು ಇಟ್ಕೊಂಡಿದ್ರು, ಆಮೇಲೆ ಅದ್ವೈತ ಸಿದ್ಧಾಂತದ ಗುರುಗಳು ಇದ್ರು, ದ್ವೈತದ್ದು ಇದ್ದು. ಇದು ಇದು ನಮಗೊಂದು ಪಾಠ, ಇದು ಎಂಥ ಒಳ್ಳೆ ಮೆಸೇಜ್ ಇದು. ಇದನ್ನು ನಾವು ಅರ್ಥ ಮಾಡ್ಕೋಬೇಕು.
ಪ್ರಸ್ತುತ ಕಾಲಮಾನಕ್ಕೆ ಇದು ಅವಶ್ಯಕವಾಗಿದೆ ಸರ್, ನೀವು ಹೇಳ್ದ ಹಾಗೆ.
ಅವಶ್ಯಕತೆ ಇದೆ, ಅವಶ್ಯಕತೆ ಇದೆ, ತುಂಬ ಅವಶ್ಯಕತೆ ಇದೆ. ನಾವು ಧರ್ಮ ಜಾತಿಯ ಹೆಸರಲ್ಲಿ ಇತಿಹಾಸವನ್ನು ಪೂರ್ವಾಗ್ರಹ ಪೀಡಿತವಾಗಿ ನೋಡೋದಲ್ಲ.
ಒಟ್ಟಾರೆಯಾಗಿ ಹೇಳ್ಬೇಕು ಅಂತ ಹೇಳಿದ್ರೆ ಇದೊಂದು ಪವಿತ್ರವಾದ ಸ್ಥಾನ. ಯಾಕೆಂದ್ರೆ ಇಪ್ಪತ್ತೆರಡು
ಬಹಳ ಪವಿತ್ರವಾದ ಸ್ಥಾನ, ಬಹಳ ಪವಿತ್ರ ಹೇಳುವುದಕ್ಕಿಂತ ಪವಿತ್ರ ಹೌದು, ಒಂದು ಸ್ಪಿರಿಚುವಲ್ ಸೆಂಟರ್ ಇದು. Sonda is a spiritual centre ಇದು. ಹೆಂಗೆ ಸ್ಪಿರಿಚುವಲ್ ಸೆಂಟರ್ ಕೇಳ್ತೀರಿ ನೀವು? ಹೇಗೆ ಅಂತಂದರೆ, ಕದಂಬ ಪೂರ್ವದಲ್ಲೇ, ನಾಲ್ಕನೇ ಶತಮಾನದ ಪೂರ್ವದಲ್ಲೇ ಈ ಪ್ರದೇಶದಲ್ಲಿ ತಪಸ್ವಿಗಳಿದ್ರು. ಅದಕ್ಕೆ ನಮಗೆ ಕುರುಹುಗಳು ಶಾಲ್ಮಲಾ ನದಿಯ ದಂಡೆಯ ಮೇಲೆ ಸಿಗತ್ತೆ. ತಪಸ್ವಿಗಳು ತಪ್ ತಮ್ಮ ತಪಸ್ಸಿನ ಸ್ಥಾನವನ್ನಾಗಿ ಈ ಸೋಂದೆಯನ್ನು ಮಾಡಿಕೊಂಡಿದ್ರು ಅವರು. ತಪಸ್ಸಿಗಾಗಿ ಬಳಸಲ್ಪಡ್ತಾ ಇದ್ದ ಸ್ಥಾನ. ಹೀಗಾಗಿ ಇದೊಂದು ಸ್ಪಿರಿಚುವಲ್ ಸೆಂಟರ್, ಆಧ್ಯಾತ್ಮಿಕ ಕೇಂದ್ರ. ನೀವು ಶಾಲ್ಮಲಾ ನದಿಯ ದಂಡೆಯ ಮೇಲೆ ಹೋಗಿ ನೋಡಿದ್ರೆ ಆಧ್ಯಾತ್ಮಿಕ ಸಂಕೇತಗಳೆಲ್ಲ ಕೆತ್ತನೆಯ ರೂಪದಲ್ಲಿ ಸಿಗತ್ತೆ ನಮಗೆ,
ಓ,
ಕೆತ್ತನೆಯ ರೂಪದಲ್ಲಿ ಸಿಗತ್ತೆ. ಈಗ ಫಾರ್ ಎಕ್ಸಾಂಪಲ್ ಹೇಗೆ ಅಂತ ಕೇಳ್ಬೋದು ನೀವು. ಹೇಗೆ ಅಂತಂದರೆ, ಈಗ ಒಬ್ಬ ಮನುಷ್ಯ ಆಧ್ಯಾತ್ಮಿಕವಾಗಿ ಸಾಧನೆ ಮಾಡಲಿಕ್ಕೆ ನಮ್ಮ ದೇಹದ ಕೆಲವು ಚಕ್ರಗಳ ಮೇಲೆ ನಾವು ನಿಯಂತ್ರಣವನ್ನು ಸ್ಥಾಪನೆ ಮಾಡ್ಕೋಬೇಕು. ಈಗ ಉದಾಹರಣೆಗೆ ಇಲ್ಲಿ ಈ ಹಣೆಯ ಕೇಂದ್ರ ಬಿಂದು ಏನಿದೆಯಲ್ಲ, ಇಲ್ಲೊಂದು ಚಕ್ರ ಇದೆ ನಮಗೆ. ಆ ಚಕ್ರದ ಮೇಲೆ ನಾವು ನಮ್ಮ ಸಂಪೂರ್ಣ ದೃಷ್ಟಿ ಮನಸ್ಥಿತಿಯನ್ನು ಕೇಂದ್ರೀಕರಿಸಿದರೆ ಒಂದು ಒಂದು ವಿಶೇಷವಾದ ಆಧ್ಯಾತ್ಮಿಕ ಭಾವ ನಮ್ಮಲ್ಲಿ ಉತ್ಪತ್ತಿ ಆಗ್ತದೆ. ಹಾಗೆ ನಮ್ಮಲ್ಲಿ ಚಕ್ರಗಳಿದೆ, ಅನೇಕ ಚಕ್ರಗಳಿದೆ. ಆ ಚಕ್ರಗಳನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವುದು ಹೇಗೆ, ನಮ್ಮ ಇಡೀ ನಮ್ಮ ಮನಸ್ಸನ್ನು ಕೇಂದ್ರೀಕರಿಸಿಕೊಳ್ಳುವುದು ಹೇಗೆ ಹೇಳುವ ಒಂದು ಸೂಕ್ಷ್ಮವಾದ ಸಂದೇಶ ಕೆತ್ತನೆಯ ರೂಪದಲ್ಲಿದೆ ನಮ್ಮ ಶಾಲ್ಮಲಾ ನದಿಯ ದಂಡೆಯ ಮೇಲೆ.
ಶಾಲ್ಮಲಾ ನದಿ ದಂಡೆ ಇಲ್ಲಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ?
ಹೋಗೋಣ, ತೋರಿಸ್ತೀನಿ ನಾನು. ಇಲ್ಲಿಂದ ಅದೆಲ್ಲ ಸೋಂದಾದಲ್ಲೇ ಇರೋದು.
ಹ್ಮ್ ಹ್ಮ್ ಸೋಂದ ಸುತ್ತಮುತ್ತನೇ ಬರುತ್ತೆ.
ಸೋ ಸೋಂದಾದಲ್ಲೇ ಈಗ ನಾವು ಏನೇ ನೋಡ್ತೀವಲ್ಲ ಇವೆಲ್ಲ ಸೋಂದಾದಲ್ಲೇ ಇರೋದು.
ಕನ್ನಡದ ಶ್ರೇಷ್ಠ ವ್ಯಾಕರಣ ಗ್ರಂಥವನ್ನು ಬರೆದವ್ರು ನೋಡಿದ್ವಲ್ಲ, ಹಾಗಾದ್ರೆ ಆ ಕಾಲಘಟ್ಟದಲ್ಲಿ ಅಷ್ಟು ಪರಿಣಿತಿ ಹೊಂದಿದಂತ ಪಂಡಿತರು ಆಸ್ಥಾನದಲ್ಲಿ ಇದ್ರು.
ಖಂಡಿತ ಇದ್ರು. ಅವ್ರು ಇದ್ದಿದ್ದಕ್ಕೆ ಆ ಅಂಥ ಒಬ್ಬ ಮೇಧಾವಿ ಇಲ್ಲಿದ್ದಾರೆ ಅಂತಂದರೆ ಆ ಪ್ರದೇಶ ಕೂಡ ಅಷ್ಟು ಮೇಧಾವಿತ್ವದ ಪ್ರದೇಶ ಆಗಿತ್ತು ಹೇಳೋದೇ ಸಂಕೇತ.
ಅರೆ ಕನ್ನಡ ಆಡಳಿತ ಭಾಷೆಯಾಗಿತ್ತು.
ಖಂಡಿತ ಕನ್ನಡ ಇಲ್ಲಿ ಪ್ರಮುಖ ಭಾಷೆನೇ ಯಾವಾಗಲೂ. ಅದು ತುಂಬ ಪ್ರಾಚೀನ ಅಲ್ವಲ್ಲ ಅದು. ಇವಾಗ ನಾವು ಮಾತಾಡ್ತಾ ಇರುವುದು, ನಾವು ನೋಡ್ತಾ ಇರುವುದು ಎಲ್ಲ ಹದಿನಾರು ಹದಿನೇಳನೇ ಶತಮಾನದ್ದು.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಈಗ ಸುಮಾರು ಒಂದು ಮುನ್ನೂರೈವತ್ತು ನಾನ್ನೂರು ವರ್ಷ ಹಿಂದಿಂದು
ಅಂದ್ರೆ ಈ ಭಾಗ ಕರಾವಳಿ ತೀರದಲ್ಲಿ ಬರುತ್ತಲ್ಲ,
ಮಲೆನಾಡು ಇದು. ಮಲೆನಾಡಿದು ಈ ಸೋದೆ ಹೇಳುವಂಥದ್ದು ಒಂದು ಶುದ್ಧ ಮಲೆನಾಡು ಪ್ರದೇಶ.
ಓಕೆ,
ಇದು ಕರಾವಳಿ ಅಲ್ಲ, ಇದು ಕರಾವಳಿ ಬರಲ್ಲ, ಮಲೆನಾಡು ಪ್ರದೇಶ ಇದು.
ಕರಾವಳಿಗೆ ಬರಲ್ಲ. ಓಕೆ.
ಶಿರಸಿ ಭಾಗ ಏನಿದೆಯಲ್ಲ ಇದು ಮಲೆನಾಡು ಪ್ರದೇಶ.
ಹ್ಮ್ ಹ್ಮ್.
ಇದು ಕರಾವಳಿ ಬೆಲ್ಟ್ ಘಟ್ಟದ ಕೆಳಗೆ ಹೋಗ್ಬೇಕು ನಾವು. ಹೊನ್ನಾವರ, ಕುಮಟಾ, ಮಂಗಳೂರು, ಉಡುಪಿ ಅದೆಲ್ಲ ಕರಾವಳಿ ಬೆಲ್ಟ್ ಬಂತು.
ಓಕೆ. ಹ್ಮ್ ಹ್ಮ್. ಇವಾಗ ನೆಕ್ಸ್ಟ್ ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀರಿ ಸರ್ ಇಲ್ಲಿ?
ಇವಾಗ ನೆಕ್ಸ್ಟ್ ನಾವು ಸಹಸ್ರಲಿಂಗಕ್ಕೆ ಹೋಗೋಣ.
ಸರಿ ಬನ್ನಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.